ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಟುಂಬದ ಯಜಮಾನಿ ಮತ್ತು ಯಜಮಾನ ಯಾರಿರ್ತಾರೆ, ಅವರು ಯಾವುದೇ ವಯಸ್ಸಿನವರು ಅಂದರೆ ಮೇಜರ್ ಎಂಬುದಾಗಿ ಗಮನಿಸಿ, 23ರ ನಂತರದಲ್ಲಿ ಮದುವೆ ಆಗಿರ್ತಕ್ಕಂತಹ ಅಥವಾ ಕಾನೂನಾತ್ಮಕ ವಯಸ್ಸಿಗೆ ಸಂಬಂಧಪಟ್ಟಂತೆ ಮದುವೆ ಆಗಿರ್ತಕ್ಕಂಥ ಒಂದು ಕುಟುಂಬದಲ್ಲಿ, ಅದು ಕಡಿಮೆ ವಯಸ್ಸಿನ ದಂಪತಿಗಳಿರ್ಬೋದು ಅಥವಾ ಸ್ವಲ್ಪ ಜಾಸ್ತಿ ಮಕ್ಕಳು ಮೊಮ್ಮಕ್ಕಳು ಹೀಗೆ ಹೊಂದಿರತಕ್ಕಂಥ ಒಂದು ಕುಟುಂಬದ ಸದಸ್ಯರು ಅಂದರೆ ಆ ದಂಪತಿಗಳಿರ್ಬೋದು, ಯಜಮಾನ ಯಜಮಾನಿ ಇರ್ಬೋದು. ಒಟ್ಟಾರೆಯಾಗಿ ಕುಟುಂಬದ ಯಜಮಾನ ಯಜಮಾನಿಯನ್ನು ಈ ವಾಮಾಚಾರ ತಾಂತ್ರಿಕ ಕಾರ್ಯಾದಿಗಳಿಂದ ರಕ್ಷಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಜನಮನದಲ್ಲಿ ವಾಮಾಚಾರದ ಕಾರಣದಿಂದ ಮನುಷ್ಯರು ಶ್ರಮ ಪಡ್ತಕ್ಕಂಥ ಶಕ್ತಿಯನ್ನು ಕಳ್ಕೊಂಡು ಹಲವು ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಿಗೆ, ಸಮಸ್ಯೆಗಳಿಗೆ ತೊಡಗಿರ್ತಕ್ಕಂಥದ್ದು ಇಲ್ಲಿದೆ. ಸರ್ಕಾರದ ಯೋಜನೆಗಳು, ಭೂಮಿಯ ಮೇಲಿನ ಅನುಕೂಲವೋ ಮನುಷ್ಯನಲ್ಲಿ ಇರ್ತಕ್ಕಂತಹ ಗುಣಶಕ್ತಿಗೆ ಕಡಿಮೆ ಮತ್ತು ಕೊರತೆ ಇಲ್ಲ. ಆದರೆ ಈ ದೇಹದ ಒಂದು ಪ್ರಾಬಲ್ಯತೆ ಎಂಬತಕ್ಕಂಥದ್ದೇನಿದೆ ಜೀವಕ್ಕೆ, ಆ ಜೀವ ಕಾರ್ಯ ಮಾಡಲಿಕ್ಕೆ ಇರ್ತಕ್ಕಂಥ ಮ್ಯಾಕ್ಸಿಮಮ್ ಅಡೆತಡೆ ಅಂದರೆ ಇದು ವಾಮಾಚಾರ ಮತ್ತು ಆತ್ಮದ ಹಾವಳಿಯ ಕಾರಣದಿಂದ. ಹಾಗಾಗಿ ಮನೆಯ ಕುಟುಂಬದ ಸದಸ್ಯರು ಮತ್ತು ಮನೆಯಲ್ಲಿರ್ತಕ್ಕಂಥ ಜನರು ಯೋಗಕ್ಷೇಮದಿಂದ ಸಕಾರಾತ್ಮಕವಾಗಿ ಇರಬೇಕಂದ್ರೆ ಅದು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಶಕ್ತಿಯ ಬಳಕೆಯನ್ನು ಮತ್ತು ಮನುಷ್ಯನ ಜೀವದಲ್ಲಿ ಇರ್ತಕ್ಕಂಥ ಬುದ್ಧಿಯ ಬಳಕೆಯನ್ನು, ಹಾಗೆಯೇ ಸರ್ಕಾರದಿಂದ ಲಭ್ಯವಾಗ್ತಕ್ಕಂಥ ಯೋಜನೆಗಳು, ಶಿಕ್ಷಣ, ವ್ಯಾಪಾರ, ಉದ್ಯಮ, ವೃತ್ತಿ ಇತ್ಯಾದಿ ಕಲೆ, ಚಟುವಟಿಕೆ, ವಿಜ್ಞಾನ, ತಾಂತ್ರಿಕತೆ ಅಂದರೆ ತಾಂತ್ರಿಕತೆ, ಟೆಕ್ನಾಲಜಿ, ಈ ಒಂದು ವಿಭಾಗಗಳಲ್ಲಿ ಯಶಸ್ಸನ್ನು ಪಡಿಬೇಕಂದ್ರೆ ಜೀವಕ್ಕೆ ಸಕ್ಷಮತೆ ಎಂಬತಕ್ಕಂಥದ್ದು ಬೇಕು. ಈ ಮೂರರ ಮಾಧ್ಯಮಗಳಿಗೂ ಅಂದರೆ ಪ್ರಕೃತಿಯ ಶಕ್ತಿಗೂ, ಮನುಷ್ಯನ ಜೀವದ ಬುದ್ಧಿವಂತಿಕೆಯ ಶಕ್ತಿಗೂ, ಸರ್ಕಾರದ ಯೋಜನೆ ಅಂದರೆ ಮಾನವ ನಿರ್ಮಿತ ಯೋಜನೆಗಳ ಶಕ್ತಿಗೂ ಏಟನ್ನು ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಸವಾಲಾಗಿ ನಿಂತಿರ್ತಕ್ಕಂಥದ್ದು ಈ ವಾಮಾಚಾರ ಮತ್ತು ತಾಂತ್ರಿಕ ಸಮಸ್ಯೆಗಳು, ಅದು ಆತ್ಮದ ಸಮಸ್ಯೆಗಳು ಎಂಬುದಾಗಿ. ಹಾಗಾಗಿ ಇಂತಹ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ಗುರಿಯಾಗ್ತಕ್ಕಂಥದ್ದು ಮನೆಯ ಯಜಮಾನ ಯಜಮಾನಿಯಾಗಿದೆ. ಅಂದರೆ ಆಧಾರ ಸ್ತಂಭಗಳೇನಿರ್ತಾವೆ ಅವೇ ನಷ್ಟ ಆದರೆ ಮಿಕ್ಕಿದಂತಹ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಅಥವಾ ಕುಟುಂಬ ವರ್ಗದವರು ಅನ್ಯ ಯಾರೇ ಇದ್ದರೂ ಕೂಡ ಅವರು ನಷ್ಟ ಆಗಲು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಅಂದರೆ ಅವರಿಗೆ ಆಧಾರ ಸ್ತಂಭಗಳು ಬೇಕಲ್ವಾ, ಹಿರಿಯರಿದ್ದರೆ ಮುಂದಿನ ಪೀಳಿಗೆ ಬದುಕೋದು. ಅದಕ್ಕೋಸ್ಕರ ಈ ತಾಂತ್ರಿಕ ವಿಭಾಗದಲ್ಲಿ ಈ ಬುದ್ಧಿವಂತ ಹಾನಿಕಾರಕ ಜೀವಿಗಳು ವಾಮಾಚಾರ ಇತ್ಯಾದಿಗಳನ್ನು ಕಲಿತು ನಂತರದಲ್ಲಿ ಕುಟುಂಬದ ಸದಸ್ಯರಲ್ಲಿ ವಿಶೇಷವಾಗಿ ಯಜಮಾನ ಯಜಮಾನಿಯನ್ನೇ ಟಾರ್ಗೆಟ್ ಆಗಿರ್ತಕ್ಕಂಥದ್ದು ಇರುತ್ತೆ. ಆ ಕಾರಣದಿಂದ ಅವರನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಕುಟುಂಬ ಒಂದು ಸ್ವರ್ಗವಾಗಿ ಇರಬೇಕಂದ್ರೆ ಕುಟುಂಬ ವರ್ಗದಲ್ಲಿನ ಹಿರಿಯ ಜೀವಿಗಳು ಸಕ್ಷಮ, ಆರೋಗ್ಯಪೂರ್ಣ ಮತ್ತು ಮಾನಸಿಕವಾಗಿ ಸ್ವಸ್ಥವಾಗಿದ್ದರೆ ಆ ಮನೆಯ ಒಂದು ರೀತಿಯಾಗಿ ನಂದಗೋಕುಲ.
ಆ ಒಂದು ದೇವಾಲಯ ಇದ್ದಂತೆ ಆಗ್ಬಿಡುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಹೊಸ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಹಾಗೆ ಈ ಚಾನಲ್ನ ಅನ್ಯ ವಿಡಿಯೋಗಳನ್ನು ಕೂಡ ತಾವು ವೀಕ್ಷಿಸ್ಬೋದು, ಎಲ್ಲ ಜ್ಞಾನವರ್ಧಕವಾಗಿದ್ದಾವೆ ಅಂತ ಹೇಳ್ತಾ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ನಿಮ್ಮ ಸಮಸ್ಯೆಗಳಿದ್ದರೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು ಸಿವಿಲ್ ಕ್ರಿಮಿನಲ್ ಆಗಿರಲಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿಗೆ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಹಾಗೆ ಈ ಒಂದು ಪೌಡ್ರನ್ನು ಮನೆಗೂ ಕೂಡ ಬಳಸ್ಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಕೂಡ ಕಾರ್ಯವನ್ನು ಮಾಡ್ಬೋದು, ಅನುಕೂಲವನ್ನು ಕೂಡ ಪಡಿಬೋದು, ಆತ್ಮ ಸಮಸ್ಯೆಗಳಿಂದ ನಿವಾರಣೆಯನ್ನು ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೊಳ್ಳಿ. ತಾಂತ್ರಿಕ ಸಮಸ್ಯೆಗಳಾಗಿದ್ದರೂ ನಿವಾರಣೆ ಆಗುತ್ತೆ, ಅನ್ಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ನಿಷ್ಠೆಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆಗ್ತಕ್ಕಂಥದ್ದು ಅವಶ್ಯಕ ಇದೆ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾಕೆ ಕುಟುಂಬದಲ್ಲಿನ ಆಧಾರ ಸ್ತಂಭಗಳನ್ನೇ ಟಾರ್ಗೆಟ್ ಮಾಡ್ತಾರೆ ವಾಮಾಚಾರದಲ್ಲಿ ಎಂಬತಕ್ಕಂಥದ್ದನ್ನು ನೀವು ಗಮನಿಸೋದಾದರೆ ಗಮನಿಸಿ. ಈಗ ನೀವು ಒಂದು ಮನೆಯ ನಿರ್ಮಾಣವನ್ನು ಮಾಡಿದ್ದೀರಿ ಅಂದರೆ ನಿಮ್ಮ ಮನೆಯ ಗೋಡೆಗಳನ್ನು, ಕಿಟಿಕಿಗಳನ್ನು ಮತ್ತು ಮನೆಯ ಮೇಲಿನ ಮೇಲ್ಛಾವಣಿಯನ್ನು ನಷ್ಟಗೊಳಿಸ್ತಕ್ಕಂಥದ್ದು ಅಗತ್ಯ ಇಲ್ಲ. ಬದಲಿಗೆ ನೀವು ಹಾಕಿರ್ತಕ್ಕಂಥ ಫೌಂಡೇಶನ್, ಆ ಫೌಂಡೇಶನಿಗೆ ಆಧಾರವಾಗಿರ್ತಕ್ಕಂಥದ್ದು ಏನು? ಮನೆಗೆ ಆಧಾರವಾಗಿರೋದು ಪಿಲ್ಲರ್. ಆ ಪಿಲ್ಲರನ್ನು ನಷ್ಟಗೊಳಿಸಿದ್ರೆ ಸಾಕಲ್ವಾ? ಬಾಗಿಲು ಬಿದ್ದೋಗ್ತಾವೆ, ಕಿಟಕಿಯನ್ನು ಬಿದ್ದೋಗ್ತಾವೆ, ಗೋಡೆನೂ ಬಿದ್ದೋಗ್ತಾ, ಮೇಲ್ಗಡೆ ಚಾವಣಿನೂ ಬಿದ್ದೋಗುತ್ತೆ, ಉಳಿಯೋದೊಂದೇ ಫೌಂಡೇಶನ್. ಅದನ್ನ ಇಟ್ಕೊಂಡು ನೀವೇನು ಮಾಡ್ತೀರಾ ಅಲ್ವಾ? ಮತ್ತೆ ಮನೆ ನಿರ್ಮಾಣ ಮಾಡಬೇಕಂದ್ರೆ ಅಷ್ಟೇ ಕಷ್ಟ ಸಾಧ್ಯ ಇದೆ, ಸವಾಲುಗಳಿದೆ ಅಲ್ವಾ? ಆದರೆ ಮನೆಯೇನೋ ನಿರ್ಮಾಣ ಮಾಡ್ಬೋದು, ಆದರೆ ಯಾವುದೇ ಒಂದು ಕುಟುಂಬದ ಈ ತಂದೆ ತಾಯಿ, ಅಜ್ಜ ಅಜ್ಜಿ, ತಾತ ಅಜ್ಜಿ ಇರ್ತಕ್ಕಂಥವ್ರು ಯಾರಿರ್ತಾರೆ, ಅವರು ತೀರೋದ್ರೆ ಅವರನ್ನು ವಾಪಸ್ ತರೋಕ್ಕಾಗುತ್ತೆ ಇಲ್ಲ ಅಲ್ವಾ? ಅದರಿಂದಾಗಿ ಮನೆಯಲ್ಲಿ ಯಾರು ಬುದ್ಧಿವಂತರಿರ್ತಾರೆ, ಜಾಗೃತಿ ಇರ್ತಾರೆ, ಶಕ್ತಿವಂತರಿರ್ತಾರೆ, ಮನೆಯ ಕಡೆ ಜವಾಬ್ದಾರಿ ಇರುತ್ತೆ, ಕುಟುಂಬದ ಏಳಿಗೆಗೆ, ಕಲ್ಯಾಣಕ್ಕೆ ಈ ದೈಹಿಕ ಶ್ರಮ ಆಗಿರ್ಬೋದು, ಮಾನಸಿಕ ಶ್ರಮ ಆಗಿರ್ಬೋದು, ಬೌದ್ಧಿಕ ಶ್ರಮ ಆಗಿರ್ಬೋದು, ಕಾರ್ಯವನ್ನು ಮಾಡಿ ಆರ್ಥಿಕ ಅರ್ಜನೆಯನ್ನು ಮಾಡ್ತಾರೆ. ಅಂದರೆ ಹಣಕಾಸಿನ ಅರ್ಜನೆಯನ್ನು, ಸಮ್ಮಾನಗಳನ್ನು, ಅಧಿಕಾರಗಳನ್ನು, ಕೀರ್ತಿ ಪ್ರತಿಷ್ಠೆಗಳನ್ನು ಯಾರು ಈ ಒಂದು ವಿಭಾಗದಲ್ಲಿ ಶ್ರಮವನ್ನು ಪಟ್ಟು ಪಡೆದುಕೊಳ್ಳುತ್ತಾರೆ. ಇದೆಲ್ಲವನ್ನೂ ಪಡಿಬೇಕು ಅಂತಿಲ್ಲ. ಒಬ್ಬರು ದೇಹಕ್ಕೆ ಸಂಬಂಧಪಟ್ಟಂತೆ ಆಹಾರ ಇತ್ಯಾದಿಗಳ ಸೃಜನೆಯನ್ನು ಮಾಡ್ತಕ್ಕಂಥ, ಸಂಪಾದನೆಯನ್ನು ಮಾಡ್ತಕ್ಕಂಥ, ಮತ್ತೊಬ್ಬರು ಹಣದ ಸಂಪಾದನೆ, ಮತ್ತೊಬ್ಬರು ಆಸ್ತಿ ಸಂಪಾದನೆ, ಅಥವಾ ಒಬ್ಬ ಮನುಷ್ಯನಲ್ಲಿ ಹಲವಾರು ಗುಣಲಕ್ಷಣಗಳು, ಕ್ಷಮತೆ ಇರ್ಬೋದು. ಈ ರೀತಿಯಾಗಿ ಯಾವುದೇ ಒಂದು ಕುಟುಂಬದಲ್ಲಿ ಆ ಮನೆಯ ಅನ್ಯ ಜೀವಿಗಳು, ಸಣ್ಣ ಸಣ್ಣ ಜೀವಿಗಳು, ಮಕ್ಕಳು ಮೊಮ್ಮಕ್ಕಳು ಹೀಗೆ ಬಂದಿರ್ತಾರೆ. ಅವ್ರು ಏನು ಯಾವ ವಯಸ್ಸವ್ರು ಆಗಿರಲಿ, ಅದ್ರ ಮಕ್ಕಳು ಮೊಮ್ಮಕ್ಕಳೇ ಅಲ್ವೇ? ಅಂತಹ ಸಂದರ್ಭದಲ್ಲಿ ಬಂದಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಆಧಾರ ಇರ್ತಕ್ಕಂಥದ್ದು ಯಾರಿದೆ? ಯಾರು ದುಡಿತಕ್ಕಂಥವ್ರು ಇರ್ತಾರೆ, ಯಾರು ಕಾರ್ಯವನ್ನು ಜವಾಬ್ದಾರಿಯಿಂದ ಮಾಡ್ತಕ್ಕಂಥವ್ರು ಇರ್ತಾರೆ, ಅವರೇ ಅಲ್ವೇ? ಹಾಗಾಗಿ ಅವರನ್ನೇ ಏನು ನಷ್ಟಗೊಳಿಸ್ತಕ್ಕಂಥ ಕಾರ್ಯ ಈ ವಾಮಾಚಾರದಲ್ಲಿ ಎಲ್ಲಿಂದ ಬೇಕಾದರೆ ನೀವು ಎಲ್ಲಿಗಾದರೂ ಹೋಗಿ, ಈಗ ವರ್ತಮಾನ ಕಾಲದಲ್ಲೂ ಕೂಡ ನಡೀತಾ ಇದೆ. ಯಾವುದೇ ರೀತಿಯಲ್ಲಿ ಒಂದು ಪಕ್ಷಗಳನ್ನು ಬೀಳಿಸ್ಬೇಕಂದ್ರೆ ಪಕ್ಷದಲ್ಲಿ ಮುಖ್ಯವಾಗಿರ್ತಕ್ಕಂಥ ಶಾಸನಕರ್ತರನ್ನು ಬೀಳಿಸ್ತಾರೆ. ಒಂದು ಕುಟುಂಬವನ್ನು ಬೀಳಿಸ್ಬೇಕಂದ್ರೆ ಕುಟುಂಬದಲ್ಲಿ ಇರ್ತಕ್ಕಂತಹ ಯಜಮಾನ ಯಜಮಾನಿಯನ್ನು ಬೀಳಿಸ್ತಾರೆ. ಯಾವುದೇ ಒಂದು ಸಂಸ್ಥೆಯನ್ನು ಬೀಳಿಸ್ಬೇಕು ಅಂದರೆ ಆ ಸಂಸ್ಥೆಯಲ್ಲಿ ಯಾರು ಕಾರ್ಯವನ್ನು ಮಾಡ್ತಾರೆ ಅಂದರೆ ಯಾವುದೋ ಒಂದು ಬಿಸ್ನೆಸ್ ಆಗಿರ್ಬೋದು, ಆ ಬಿಸ್ನೆಸ್ಸಲ್ಲಿ ಯಾರು ಸಕ್ಷಮ ಕಾರ್ಯವನ್ನು ಮಾಡ್ತಾರೆ ಅವರನ್ನು ಬೀಳಿಸ್ತಕ್ಕಂಥದ್ದಾಗಿರುತ್ತೆ. ಹಾಗೆ ಇವು ಒಂದು ಭೂಮಂಡಲದಲ್ಲಿ ನಡೆಸ್ತಕ್ಕಂತಹ ಈ ಮನುಕುಲದ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರು? ಸಕಾರಾತ್ಮಕ ಶಕ್ತಿಗಳು, ಅದು ದೈವಶಕ್ತಿ. ಹಾಗಾಗಿ ದೈವಶಕ್ತಿಗಳ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತವೆ. ಇದೆಲ್ಲವೂ ಕೂಡ ವಾಮಾಚಾರದಲ್ಲಿ ಮುಖ್ಯವಾಗಿ ಇರ್ತಕ್ಕಂಥವರನ್ನು ಟಾರ್ಗೆಟ್ ಮಾಡ್ತಕ್ಕಂಥದ್ದಾಗಿದೆ. ಏಕೆ? ಲೋಕ ನಷ್ಟ ಮಾಡಲು, ಮನುಷ್ಯರನ್ನು ನಷ್ಟ ಮಾಡಲು, ಕುಟುಂಬಗಳನ್ನು ನಷ್ಟ ಮಾಡಲು, ಆತ್ಮದ ಕಲ್ಯಾಣವನ್ನು ತಡೆಯಲು. ಯಾರು ಹಾನಿಗೊಳಗಾಗಿದ್ದಾರೆ ಅವ್ರಿಗೆ ಭಯ ಇರುತ್ತೆ, ಎಲ್ಲ ಕಲ್ಯಾಣ ಮಾಡ್ಕೊಂಡು ಹೋದರೆ ನಾವೇ ಉಳಿತೇವೆ, ನಮ್ಮನ್ನು ಸಾಯಿಸ್ಬಿಡ್ತಾರೆ ಲಾಸ್ಟಿಗೆ. ಈ ಒಂದು ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ, ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಮಹಾರಾಜರು ಬರ್ತಾರೆ, ಶ್ರೀಮನ್ನಾರಾಯಣ ಕಲ್ಕಿ ರೂಪದಲ್ಲಿ ಬಂದು ನಷ್ಟ ಮಾಡಿಬಿಡ್ತಾರೆ. ಅದರಿಂದಾಗಿ ಅವರ ಪ್ರೀತಿ ಪಾತ್ರರವನ್ನೇ ತೊಂದರೆ ಕೊಟ್ಟು ಅವರನ್ನೇ ತಡೆಗಟ್ಟಿ ಅವರನ್ನೇ ಹಿಡಿದಿಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡೋಕ್ಕಾಗತ್ತೆ ಎಂಬತಕ್ಕಂಥ ವಿಧಾನ ಇರುತ್ತೆ. ಅದರಿಂದಾಗಿ ತಾಂತ್ರಿಕ ಕಾರ್ಯಾದಿಗಳಿಗೆ ವಾಮಾಚಾರ ಕಾರ್ಯವನ್ನು ಮಾಡಲಿಕ್ಕೆ ಜನಗಳನ್ನು ಆಯ್ಕೆ ಮಾಡ್ಕೋತಾ, ಜನಗಳ ಮೂಲಕ ಆ ಮನುಷ್ಯರನ್ನ ಆಯ್ಕೆ ಮಾಡಿಕೊಂಡು ಆ ಮನುಷ್ಯನಿಗೆ ಬೇಕಾದಂತಹ ಜ್ಞಾನ, ತರಬೇತಿ ಇತ್ಯಾದಿಯನ್ನು ಕೊಟ್ಟು ಲೋಕ ಕಂಟಕರಾಗ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾವೆ. ಇದೆಲ್ಲವೂ ಕೂಡ ವಾಮಾಚಾರ ಅಂದರೆ ಯಾವುದು? ಕತ್ತಲೆ ಲೋಕ, ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಯಾವುದು ನ್ಯಾಯಯುತವಾಗಿಲ್ಲ, ಯಾವುದು ಧರ್ಮಿತವಾಗಿಲ್ಲ, ಯಾವ ಮನುಷ್ಯರು ಕೂಡ ಒಪ್ಪೋದಿಲ್ಲ, ಯಾವ ಸಕಾರಾತ್ಮಕ ಶಕ್ತಿ ಕೂಡ ಒಪ್ಪೋದಿಲ್ಲ, ದೈವಶಕ್ತಿ ಮೊದಲೇ ಒಪ್ಪೋದಿಲ್ಲ. ಅಂತಹ ಕಾರ್ಯಗಳನ್ನು ಕತ್ತಲೆ ಲೋಕದಲ್ಲಿ ಮಾಡಿಸ್ತಕ್ಕಂಥ ಕಾರ್ಯ ಆಗುತ್ತೆ. ಹಾಗಾಗಿ ಈ ಕುಟುಂಬದಲ್ಲಿ ನಿಮ್ಮ ಮನೆಯಲ್ಲಿ ಯಾರು ಜವಾಬ್ದಾರಿಯುತವಾಗಿದ್ದಾರೆ, ಯಾರು ಎಲ್ಲರ ಯೋಗಕ್ಷೇಮವನ್ನು ನೋಡ್ತಕ್ಕಂಥ ಹೊಣೆ ಅಥವಾ ವಿಚಾರವಂತರಾಗಿದ್ದಾರೆ ಅಂಥವರ ಬಗ್ಗೆ ಗಮನ ಇಡಿ. ಅವರ ಜಾತಕವನ್ನು ವಿಶೇಷವಾಗಿ ಪರಿಶೀಲಿಸಿ, ಹಾಗೆಯೇ ಅವರಿಗೆ ಆಗ್ತಕ್ಕಂಥ ಆಗು ಹೋಗುಗಳು, ಸಮಸ್ಯೆಗಳೇನಿದೆ ಅದನ್ನು ವಿಶೇಷವಾಗಿ ಅನ್ಯ ಜನರು ಕೂಡ ಗಮನಿಸಿ, ಆ ಮನೆಯ ಯಜಮಾನ ಯಜಮಾನಿ ಕೂಡ ತಮ್ಮ ತಮ್ಮ ಬಗ್ಗೆ ಗಮನಿಸಿ. ಆ ರೀತಿಯಾಗಿ ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಹೆಚ್ಚಿನ ಮಟ್ಟದಲ್ಲಿ 100ರಲ್ಲಿ 99% ವಾಮಾಚಾರಿ ಅಥವಾ ವಾಮಾಚಾರವನ್ನು ಮಾಡಿಸ್ತಕ್ಕಂಥ ಜನರು ನಿಮಗೆ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ದೋಷಗಳಿದ್ದಂತಹ ಪಕ್ಷದಲ್ಲೂ ಅದಕ್ಕೆ ಪರಿಹಾರವಾಗಿ ನೀವು ಕಾರ್ಯವನ್ನು ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಬಾಧೆ ಕೊಡಲಿಕ್ಕಾಗೋದಿಲ್ಲ. ಒಂದು 20ರಿಂದ 30% ಬಾಧೆಯನ್ನು ಕೊಡ್ಬೋದು ದೋಷಗಳು ಇರುವ ಕಾರಣ. ಅದರಿಂದಾಗಿ ನೀವು ಪರಿಹಾರವನ್ನು ಮಾಡಿಕೊಂಡ್ರೆ 50% ಪರಿಹಾರ, 30% ಸಮಸ್ಯೆ, 20% ತಟಸ್ಥ ಇರುತ್ತೆ. 20% ಯಾಕೆ ಅಂದರೆ ಯಾರು ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ತಾರೆ, ವಾಮಾಚಾರಿ ಅನ್ಯಾಯ ಮಾಡ್ತಾನೋ ಅಥವಾ ಯಾರು ಸಮಸ್ಯೆಗೆ ದೋಷ ಇತ್ಯಾದಿಗಳಿದ್ದಾರೆ ಅವರು ಪರಿಹಾರ ಮಾಡ್ಕೋತಾರೋ ಅಥವಾ ಅವರು ತೊಂದರೆಗೆ ಆಚರಣೆ ಮಾಡ್ತಾರೋ ಅಥವಾ ವಾಮಾಚಾರಿ ನ್ಯಾಯಯುತವಾಗಿ ನಡ್ಕೋತಾನೋ ಅಥವಾ ಹಾನಿಯನ್ನು ಮಾಡ್ತಾನೋ, ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಲೆಕ್ಕಾಚಾರಕ್ಕೋಸ್ಕರ ಫಲಕ್ಕೋಸ್ಕರ 20% ಬಾಕಿ ಇರುತ್ತೆ, 30% ನೀವು ಪರಿಹಾರ ಮಾಡಿಕೊಡ್ತಾ ಇದ್ದರೆ 30% ನಿಮಗೆ ಸಮಸ್ಯೆ ಇರುತ್ತೆ, 50% ಪರಿಹಾರ ಇರುತ್ತೆ. ಈ ರೀತಿಯಾಗಿ ಯಾವಾಗ ನಿಮಗೆ ದೋಷಾದಿಗಳಿರ್ತಾವೆ, ಕುಟುಂಬ ವರ್ಗದ ಶಾಪ ಪಾಪಗಳಿರ್ತಾವೆ, ಅಥವಾ ಹಿರಿಯರಿಗೆ ಏನಾದರೂ ನೀವು ಆಚರಣೆ ಮಾಡದೇ ಇದ್ದರೆ ಅವರು ಬಾಧೆನಲ್ಲಿರ್ತಾರೆ, ಇಂತಹ ಸಂದರ್ಭದಲ್ಲಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಕ್ಕಂಥದ್ದಿರುತ್ತೆ. ಲೋಕದಲ್ಲಿ ನೀವು ಎಲ್ಲಿಂದ ಯಾವ ವಿಭಾಗಕ್ಕೆ ಹೋದರೂ ಅಷ್ಟೇ, ಈ ಒಂದು ಬಿಸ್ನೆಸ್ ವಿಭಾಗಕ್ಕೆ ಹೋದರು, ರಾಜಕೀಯ ವಿಭಾಗಕ್ಕೆ ಹೋದರು, ಧಾರ್ಮಿಕ ವಿಭಾಗಕ್ಕೆ ಹೋದರು, ವಿಜ್ಞಾನಿಗಳ ವಿಭಾಗಕ್ಕೆ ಹೋದರು, ಅಥವಾ ಯಾವುದೇ ಒಂದು ಲೋಕವನ್ನು ಕಾಯ್ತಕ್ಕಂಥ ಅಂದರೆ ದೇಶವನ್ನು ಕಾಯ್ತಕ್ಕಂತಹ ಸೈನಿಕ ವರ್ಗ ಇರ್ಬೋದು, ಅದು ದೇಶದ ಒಳಗೆ, ರಾಜ್ಯದ ಒಳಗೆ, ಹೊರಗೆ ಇರ್ತಕ್ಕಂತಹ, ಹೊರಗೆ ಅಂದರೆ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಸೈನಿಕ ವರ್ಗ ಇರ್ಬೋದು, ಯಾವುದೇ ರೀತಿಯಾದಂಥ ಆಡಳಿತ ವರ್ಗ, ಹಾಗೆ ಕುಟುಂಬದಲ್ಲಿ ಇರ್ತಕ್ಕಂತಹ ಕುಟುಂಬದಲ್ಲಿ ಯಜಮಾನ ಯಜಮಾನಿಯ ವರ್ಗ ಇರ್ಬೋದು. ಅಂತಹ ಸಂದರ್ಭದಲ್ಲಿ ಅವರನ್ನು ವಿಶೇಷವಾಗಿ ಈ ವಾಮಾಚಾರದಲ್ಲಿ ಟಾರ್ಗೆಟ್ ಮಾಡಲಾಗುತ್ತೆ. ಆ ಕಾರಣದಿಂದ ನೀವು ಯಾವಾಗ ಇದನ್ನು ಗಮನಿಸ್ತೀರಾ, ನಿಮ್ಮ ಜಾತಕದ ಯಾವುದೇ ಸ್ಥಾನದಲ್ಲಿರಲಿ, ಯಾರು ಎಲ್ಲೇ ಇರಲಿ, ಮುಖ್ಯವಾಗಿ ಗಮನಿಸೋದೇ ನಿಮ್ಮ ಜಾತಕ, ನಿಮ್ಮ ಗ್ರಹಗತಿಗಳು ಹೇಗಿದ್ದಾವೆ, ಯಾರು ಈ ಸಮಯದಲ್ಲಿ ನಿಮಗೆ ವಿರುದ್ಧವಾಗಿ, ಯಾವ ಗ್ರಹ ವಿರುದ್ಧವಾಗಿದೆ ಅಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಗಳನ್ನು ನಾವು ಮಾಡ್ಕೋಬೋದು, ಅಂಥ ಕಾರ್ಯದಲ್ಲಿ ಹೆಚ್ಚು ಸಮಸ್ಯೆಯನ್ನು ಏನು ಕೊಡ್ಬೋದು, ಇದನ್ನು ಅವಶ್ಯವಾಗಿ ಗಮನಿಸ್ತಾರೆ. ಎಲ್ಲಿ ಗ್ರಹಗತಿಗಳ ವಿಪರೀತ ಪರಿಣಾಮ ನಿಮ್ಮ ಪಾಲಿಗಿರುತ್ತೆ ಅಂಥ ಸಂದರ್ಭದಲ್ಲಿ ನಿಮಗೆ ನಷ್ಟ ಆಗ್ತಕ್ಕಂಥದ್ದು, ಆತ್ಮದ ಹಾವಳಿ ಬರ್ತಕ್ಕಂಥದ್ದು, ವಾಮಾಚಾರ ಮಾಡದಿದ್ರು ಫಾಲ್ತು ಆತ್ಮಗಳಾಗಲಿ ನಿಮಗೆ ಸೇರ್ಕೊಳ್ತಕ್ಕಂಥದ್ದು. ಏಕೆಂದರೆ ನಿಮಗೆ ಗೊತ್ತಾಗುತ್ತೆ ಯಾವ ಒಂದು ಗ್ರಹಗತಿಗಳಿಗೆ ಅನುಸಾರವಾಗಿ ಆ ಮನುಷ್ಯ ಬಾಧೆಗೊಳಗಾಗೋ ಅಂಥದ್ದಿರುತ್ತೆ. ಆ ಮನುಷ್ಯ ಬೇಡದ ಜಾಗಗಳಿಗೆ ಹೋಗ್ತಾನೆ, ಬೇಡದ ಜನರ ಸಂಪರ್ಕ ಮಾಡ್ತಾನೆ, ಬೇಡದಂಥ ವ್ಯವಹಾರ ಮಾಡ್ತಾನೆ, ಬೇಡದಂಥ ಮಾತನಾಡ್ತಾನೆ, ಬೇಡದಂಥ ಸಂಬಂಧ ಬೆಳೆಸ್ತಾನೆ, ಬೇಡದಂಥ ಕುಡುಕ ಅಥವಾ ಡ್ರಿಂಕು ಅಂತ ಹೇಳಿದೆ, ಇದು ಸಿಗ್ರೇಟ್ ಸೇದೋದು, ಕಾರ್ಡ್ಸ್ ಆಡೋದು, ಎಲ್ಲಿ ಹಣಕಾಸಿನ ನಷ್ಟ ಆಗುತ್ತೆ, ಎಲ್ಲಿ ಮರ್ಯಾದೆ ಹೋಗುತ್ತೆ, ಎಲ್ಲಿ ಮಾನ ಹೋಗುತ್ತೆ, ಎಲ್ಲಿ ಬುದ್ಧಿ ನಷ್ಟ ಆಗುತ್ತೆ, ಇಂತಹ ಜಾಗಗಳಿಗೆ ಪ್ರವೇಶ ಮಾಡ್ತಾರೆ. ಈ ರೀತಿಯಾಗಿ ಆ ಜೀವ ಸುತ್ತಮುತ್ತ ಇರ್ತಕ್ಕಂಥ ಶಕ್ತಿಗಳು ಗ್ರಹಗತಿಗಳ ಅನುಸಾರವಾಗಿ ಏನು ನಡೆಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಆಗ ಆತ್ಮಗಳು ಪತ್ತೆ ಮಾಡ್ಕೊಬಿಡ್ತಾರೆ. ಫಾಲ್ತು ಫಾಲ್ತು ಆತ್ಮಗಳು ಅಂದರೆ ಏನೇನಾದ್ರು ತಪ್ಪಿಸ್ಕೊಂಡಿರ್ತವೆ, ಏನೋ ತೊಂದರೆಗೊಳಗಾಗಿರ್ತವೆ, ಎಲ್ಲೆಲ್ಲೋ ಇರ್ತವೆ, ಹೇಗೆಗೋ ಇರ್ತವೆ. ಅವು ತಾಂತ್ರಿಕ ಆತ್ಮಗಳಲ್ಲ. ಬೇರೆ ನಿಮ್ಮ ಸುತ್ತಮುತ್ತ ಸತ್ತೋಗಿರೋರು ಇರ್ಬೋದು, ಆಸ್ಪತ್ರೆಯಲ್ಲಿ ಸತ್ತೋಗಿರೋರು, ಸ್ಮಶಾನದ ಸತ್ತೋಗಿರೋರು, ಇನ್ನೆಲ್ಲಾದರೂ ಸತ್ತೋಗಿರ್ತಕ್ಕಂಥವ್ರು, ಆಕ್ಸಿಡೆಂಟಾಗಿ ಸತ್ತೋಗಿರೋರು, ಯಾವುದು ಕೆರೆ ಬಾವಿನ ಬಿದ್ದು ಸತ್ತೋಗಿರೋರು, ಏನೋ ಒಂದಿರ್ತಕ್ಕಂಥವ್ರು ಇರ್ತಾರಲ್ಲ, ಅವ್ರು ನಿಮ್ಮನ್ನು ಗಮನಿಸ್ತಾರೆ. ನೀವು ಎಲ್ಲಿಗೆ ಹೋಗ್ತೀರಾ ಗೊತ್ತು, ಆ ಜೀವ ಇಂಥ ಕಾರಣಕ್ಕೆ ಇದು ಹೋಗ್ತಾ ಇದೆ ಇಂಥದ್ದೊಂದು ಅಂದರೆ ನಿಮ್ಮ ಹಿಂದ್ಗಡೆ ಬಿದ್ದುಬಿಟ್ಟು ನಿಮ್ಮ ಹಿಂದೆ ಬರ್ತಕ್ಕಂಥದ್ದು, ನಿಮ್ಮನ್ನು ಗಮನಿಸ್ತಕ್ಕಂಥದ್ದು, ನಿಮ್ಮ ಔರ ಚೇಂಜ್ ಆಗುತ್ತೆ, ಜಾಗ ಚೇಂಜ್ ಆಗುತ್ತೆ, ನೀರು ಚೇಂಜ್ ಆಗುತ್ತೆ, ಆಹಾರ ಚೇಂಜ್ ಆಗುತ್ತೆ, ಮಾತು ಚೇಂಜ್ ಆಗುತ್ತೆ, ನಿಮ್ಮ ಆಚರಣೆ ಚೇಂಜ್ ಆಗುತ್ತೆ. ಇದರಿಂದ ನಿಮ್ಮ ಔರವನ್ನು ಪಟ್ಟಂತ ಪತ್ತೆ ಮಾಡ್ಕೋತಾವೆ. ಆ ಕಾರಣದಿಂದ ಕೂಡ ಆತ್ಮದ ಹಾವಳಿ ಆಗ್ತಕ್ಕಂಥದ್ದು, ನಿಮ್ಮನ್ನು ಟಾರ್ಗೆಟ್ ಆಗಿ ಇರ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ. ಹಾಗೆ ವಾಮಾಚಾರದಲ್ಲಿ ವಿಶೇಷವಾಗಿ ಯಾರು ಯಾವುದೇ ವಿಭಾಗದಲ್ಲಿದ್ದರೂ ಕೂಡ ಮುಖ್ಯವಾಗಿ ಯಾರಿರ್ತಾರೆ ಅವರನ್ನೇ ಟಾರ್ಗೆಟ್ ಮಾಡೋದು. ಬೇಕಾದರೆ ನೀವು ರಾಜಕೀಯ ವರ್ಗವನ್ನು ನೋಡಿ ಕಣ್ಬಿಡ್ಲಿಕ್ಕಾಗೋದಿಲ್ಲ, ಕೂತಿತ್ತಲ್ಲೇ ತುಕ್ಕುಡಿಸ್ತಾರೆ, ಕೈಕಾಲು ಮುರಿದು ಹೋದಂಗೆ ಇರ್ತಾರೆ, ಶರೀರ ಹಾಳಾಗಿರುತ್ತೆ, ಬುದ್ಧಿ ಹಾಳಾಗಿರುತ್ತೆ, ಮನಸ್ಸು ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ, ಹಾನಿಗೆ ಒಳಗಾಗಿರ್ತಾರೆ. ವ್ಯಾಪಾರಸ್ಥರು, ಉದ್ಯಮಸ್ಥರು ಕೂಡ ಅಷ್ಟೇ, ಅವ್ರಿಗೂ ಯಾವುದಾದ್ರೂ ರೋಗ ರುಜಿನಗಳು ಬಾಧಿಸ್ತಾ ಇರ್ತವೆ, ಏನಾದರೂ ಸಮಸ್ಯೆಗಳ ಆರ್ಥಿಕ ಸಮಸ್ಯೆ ಆಗ್ತವೆ. ಮನೆಯಲ್ಲಿರೋರು, ಕೆಲಸ ಮಾಡೋರು, ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ, ಕುಟುಂಬ ವರ್ಗದ ಮುಖ್ಯವಾಗಿ ಇವರನ್ನೇ ಗುರಿಪಡಿಸ್ತಕ್ಕಂಥದ್ದು ಹೌದು. ಹಾಗೆಯೇ ಮಕ್ಕಳ ಬಗ್ಗೆ ಆಗಿರ್ಬೋದು, ಬಸ್ರಿ ಬಾಣಂತಿಯರು, ಮದುವೆ ಆಗಿರ್ತಕ್ಕಂಥ ವಿವಾಹಿತರ ಬಗ್ಗೆ ಆಗಿರ್ಬೋದು, ಏನು ಅವರಿಗೆ ಸಮಸ್ಯೆ ಆಗುತ್ತೆ ವಾಮಾಚಾರದಲ್ಲಿ, ಅವರನ್ನು ಯಾಕೆ ಗುರಿಯಾಗಿ ಇಟ್ಕೋತಾರೆ ಅನ್ನೋದನ್ನು ಬೇರೆ ಬೇರೆ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ನೋಡೋಣ ಅಂತ ಹೇಳ್ತಾ, ನಿಮ್ಮ ಕುಟುಂಬ ವರ್ಗದವರನ್ನು, ಹಿರಿಯವರನ್ನು, ನೀವೇ ಹಿರಿಯವರಾಗಿದ್ದರೆ ನಿಮ್ಮನ್ನು ಅವಶ್ಯವಾಗಿ ಗಮನಿಸಿ. ಈ ರೀತಿಯಾದಂಥ ವಾತಾವರಣ ಸ್ಥಿತಿ ಇದ್ದರೆ ನಿಮಗೆ ಬಾಧೆ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.